ಇನ್ಫ್ಯಾಕ್ಟ್ ನಿಖಿಲ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಜೆಡಿಎಸ್ ಕಾಂಗ್ರೆಸ್ ಅಭ್ಯರ್ಥಿ ನಿಖಿಲ್ ಅವರು ಅವ್ರು ಏನ್ ಹೇಳಿದ್ದಾರೆ ಗಮನಿಸೋಣ ಬನ್ನಿ.
ನಮ್ಮ ಸ್ಟಾರ್ ಕುಮಾರಣ್ಣ ನಮ್ಮ ಸ್ಟಾರ್ ಕುಮಾರಣ್ಣ ನಮ್ಮ ಜೊತೆ ಇದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಸೈನಿಕರು ಅಂತ ಪದೇ ಪದೇ ಹೇಳ್ತಾನೆ ಇದ್ದೀನಿ. ಅವರಿದ್ಮೇಲೆ ಅದು ಅಷ್ಟು ಸಾಕು ನಮಗೆ. ಬೇರೆ ಯಾರೇ ಬಂದರೂ ಸ್ವಾಗತಿಸ್ತೀನಿ. ಆದರೆ ಇಂಡಸ್ಟ್ರಿಯಿಂದ ಯಾರೇ ಬಂದರೂ ಸ್ವಾಗತಿಸ್ತೀನಿ. ಇಂಡಸ್ಟ್ರಿನಲ್ಲಿ ಎಲ್ಲರ ಜೊತೆ ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಪ್ರತಿಯೊಬ್ಬರ ಜೊತೆನೂ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿದೆ ಅಂತ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಯಾರಾದ್ರೂ ಅಪ್ರೋಚ್ ಮಾಡಿದ್ರಾ ಅಥವಾ ಬರೋದು ಯಾರಾದ್ರೂ ಇದ್ದಾರಾ?
ಇಲ್ಲ ಸರ್, ನಾನು ಯಾರನ್ನೂ ಆ ರೀತಿ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ನಾನು ಹಲವಾರು ಬಾರಿ ಹೇಳಿದ್ದೀನಿ. ಆದರೆ ಯಾರೇ ಬಂದರೂ ಸ್ವಾಗತಿಸ್ತೀನಿ ಖಂಡಿತವಾಗ್ಲು. ನಮ್ಮ ಸ್ಟಾರ್ ಕುಮಾರಣ್ಣ ನಮ್ಮ ಸ್ಟಾರ್ ಕುಮಾರಣ್ಣ ನಮ್ಮ ಜೊತೆ ಇದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಸೈನಿಕರು ಅಂತ ಪದೇ ಪದೇ ಹೇಳ್ತಾನೆ ಇದ್ದೀನಿ. ಅವರಿದ್ಮೇಲೆ ಅದು ಅಷ್ಟು ಸಾಕು ನಮಗೆ. ಬೇರೆ ಯಾರೇ ಬಂದರೂ ಸ್ವಾಗತಿಸ್ತೀನಿ. ಆದರೆ ಇಂಡಸ್ಟ್ರಿಯಿಂದ ಯಾರೇ ಬಂದರೂ ಸ್ವಾಗತಿಸ್ತೀನಿ. ಇಂಡಸ್ಟ್ರಿನಲ್ಲಿ ಎಲ್ಲರ ಜೊತೆ ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಪ್ರತಿಯೊಬ್ಬರ ಜೊತೆನೂ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿದೆ ಅಂತ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಯಾರಾದ್ರೂ ಅಪ್ರೋಚ್ ಮಾಡಿದ್ರಾ ಅಥವಾ ಬರೋದು ಯಾರಾದ್ರೂ ಇದ್ದಾರಾ?
ಇಲ್ಲ ಸರ್, ನಾನು ಯಾರನ್ನೂ ಆ ರೀತಿ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ನಾನು ಹಲವಾರು ಬಾರಿ ಹೇಳಿದ್ದೀನಿ. ಆದರೆ ಯಾರೇ ಬಂದರೂ ಸ್ವಾಗತಿಸ್ತೀನಿ ಖಂಡಿತವಾಗ್ಲು.